200 ಸಂಚಿಕೆ ಸಂಭ್ರಮದಲ್ಲಿ ಅಮೃತಧಾರೆ ಧಾರಾವಾಹಿಯಲ್ಲಿ ಏನು ನಡೀತಿದೆ? ಅಮೃತಧಾರೆ serial Zee Kannada super hit ಧಾರಾವಾಹಿ ಎಂದರೆ ತಪ್ಪಾಗದು. ಅಷ್ಟು ಅದ್ಭುತವಾಗಿ ಧಾರಾವಾಹಿ ಮೂಡಿಬರುತ್ತಿದೆ. ಇದೀಗ ಅಮೃತಧಾರೆ ಧಾರಾವಾಹಿಗೆ 200 ದಿನಗಳ ಸಂಭ್ರಮ. ಇದುವರೆಗೆ ಈ ಧಾರಾವಾಹಿ 200 ಸಂಚಿಕೆಯನ್ನು ಪೂರೈಸಿದ್ದು ನೋಡುಗರಿಗೆ ಮತ್ತಷ್ಟು ಖುಷಿಯನ್ನು ನೀಡಿದೆ. ಪ್ರತಿ ಸಂಚಿಕೆಯು ಬಹಳ ಕುತೂಹಲದಿಂದ ಮೂಡಿಬರುತ್ತಿದ್ದು ಧಾರಾವಾಹಿ 200 ದಿನ ಪೂರೈಸಿದೆ. ಇದೀಗ ಧಾರಾವಾಹಿಯಲ್ಲಿ ಜಯದೇವ್ ಹಾಗೂ ಅಪೇಕ್ಷಾ ಮದುವೆ ಸಂಭ್ರಮ ನಡೆಯುತ್ತಿದೆ. ಆದರೆ ಜಯದೇವ್ ನಿಜ ಬಣ್ಣ ತಿಳಿದ ಬಳಿಕ ಭೂಮಿಕಾ ಹೇಗೆ ಸುಮ್ಮನೆ ಇರುತ್ತಾಳೆ ಎನ್ನುವುದು ಕೂಡ ಅಭಿಮಾನಿಗಳ ಪ್ರಶ್ನೆ. ತನ್ನ ತಂಗಿ ಜೊತೆ ಜಯದೇವ್ ಮದುವೆ ಆದರೆ ಆಕೆಯ ಜೀವನ ಹಾಳಾಗಿ ಹೋಗುತ್ತದೆ. ಭೂಮಿಕಾಗೆ ಆತಂಕ. ಆಕೆ ನನ್ನ ಮುದ್ದಿನ ತಂಗಿ, ಆಕೆ ಚೆನ್ನಾಗಿರಬೇಕು. ಇಂತಹ ದುಷ್ಟರ ಕೈಗೆ ಸಿಕ್ಕಿ ಆಕೆಯ ಜೀವನ ಸಿಕ್ಕಿ ನಲುಗಬಾರದು ಎಂದು ಯೋಚನೆ ಮಾಡುತ್ತಾ ಇರುತ್ತಾಳೆ. ಇತ್ತ ಭೂಮಿಕಾ ಕಿವಿಗೆ ಜಯದೇವ್ ವಿಷಯ ಬೀಳುತ್ತಿದ್ದಂತೆ ಮಲ್ಲಿಯನ್ನು ಹುಡುಕಿಸಿಕೊಳ್ಳುತ್ತಾಳೆ. ಆದರೆ ಈ ವಿಚಾರ ಶಕುಂತಲಾ ದೇವಿಗೆ ಗೊತ್ತಿರುವುದಿಲ್ಲ. ಜಯದೇವ್ ಮಾತ್ರ ಏನೂ ಗೊತ್ತಿಲ್ಲದ ಹಾಗೆ ನಟನೆ ಮಾಡುತ್ತಾ ಇರುತ್ತಾನೆ. ಮದುವೆ ಮಂಟಪದಲ್ಲಿ ಕುಳಿತುಕೊಂಡಿರುತ್ತಾನೆ. ಆತನಿಗೆ ಮಲ್ಲಿಯನ್ನು ಸ್ವಂತ ತನ್ನ ಅತ್ತಿಗೆ ಕರೆದುಕೊಂಡು ಬರುತ್ತಾರೆ ಅನ್ನೋ ಚಿಕ್ಕ ಸುಳಿವು ಕೂಡ ಇರುವುದಿಲ್ಲ. ಜಯದೇವ್ ಮಾಸ್ಟರ್ ಪ್ಲಾನ್ಗೆ ಭೂಮಿಕಾ ಬ್ರೇಕ್. ಜಯದೇವ್ ಮಾಡಿದ ಪ್ಲಾನ್ಗೆ ಅಪ್ಪಿ ಜೀವನ ಹಾಳಾಗಿದೆ. ಇತ್ತ ಜಯದೇವ್ಗೆ ಇದೆಲ್ಲ ತಿಳಿದಿದ್ದರೂ ಆ ಮಾತ್ರ ಏನೂ ತಿಳಿಯದೇ ಇರುವರ ಹಾಗೆ ಬಂದು ಇಬ್ಬರ ಜೀವನದಲ್ಲಿ ಬಿರುಗಾಳಿ ಎಬ್ಬಿಸಿದ್ದಾನೆ. ಇದೆಲ್ಲ ವಿಚಾರ ಗೌತಮ್ಗೆ ಒಂದು ತಿಳಿಯುವುದಿಲ್ಲ. ಗೌತಮ್ ತನ್ನ ತಮ್ಮನ ಮದುವೆ ಅದ್ದೂರಿಯಾಗಿ ನಡೆಯಬೇಕು ಎಂದು ಆಲೋಚನೆ ಮಾಡುತ್ತಿರುತ್ತಾನೆ. ಜಯದೇವ್ ಇನ್ನೊಂದು ಮುಖ ಆತನಿಗೆ ತಿಳಿದಿರುವುದಿಲ್ಲ. ತನ್ನ ತಮ್ಮ ಇಷ್ಟೊಂದು ಕೆಟ್ಟವನ ಎಂಬುದು ಆನಂದ್ ಹಾಗೂ ಗೌತಮ್ ಮಧ್ಯೆ ತಂದಿಟ್ಟಾಗಲೇ ಯೋಚನೆ ಮಾಡಬೇಕಾಗಿತ್ತು. ಆದರೆ ಅದ್ಯಾವುದು ಯೋಚನೆ ಮಾಡದೆ ತನ್ನ ತಮ್ಮ ಒಳ್ಳೆಯವನು ಎಂದು ಎಲ್ಲರೊಂದಿಗೆ ಹೇಳಿಕೊಂಡು ಬಂದಿರುತ್ತಾನೆ. ಅದ್ದೂರಿಯಾಗಿ ನಡೆಯುತ್ತಿರುವ ಮದುವೆ. ಪ್ರೋಮೋದಲ್ಲಿ ತೋರಿಸಿದ ಹಾಗೆ ಮದುವೆ ಅದ್ದೂರಿಯಾಗಿ ನಡೆಯುತ್ತಿದೆ. ಆದರೆ ಇನ್ನೇನು ತಾಳಿ ಕಟ್ಟಬೇಕು ಎನ್ನುವಷ್ಟರಲ್ಲಿ ಮಲ್ಲಿಯ ತಂದೆ ಜಯದೇವ್ ಕುತ್ತಿಗೆ ಬಳಿ ಕತ್ತಿ ಹಿಡಿದುಕೊಂಡು ನಿಂತಿರುತ್ತಾರೆ. ಇದನ್ನು ನೋಡಿದ ಜಯದೇವ್ ಮಾತ್ರ ಬಹಳ ಆತಂಕದಲ್ಲಿ ಇರುತ್ತಾನೆ. ಗೌತಮ್ ಕುಟುಂಬಕ್ಕೆ ಇದೊಂದು ಬಹಳ ದೊಡ್ಡ ಆಘಾತ ಆಗುತ್ತದೆ. ಆ ವೇಳೆ ಧ್ವನಿ ಎತ್ತಿದ್ದು ಶಕುಂತಲಾದೇವಿ. ಏನಿದು, ನನ್ನ ಮಗನ ಜೀವನದಲ್ಲಿ ಏನು ಆಗುತ್ತಿದೆ ಅಂದಾಗ ಅತ್ತ ಕಡೆಯಿಂದ ಭೂಮಿಕಾ ನಾನು ಹೇಳುತ್ತೇನೆ ಎಂದು ಧ್ವನಿ ಬರುತ್ತದೆ. ಭೂಮಿಕಾ ಮಾತಿಗೆ ಮನೆಯವರೇ ಶಾಕ್. ಬಳಿಕ ಬಂದು ಜಯದೇವ್ ನಿಜವಾದ ಮುಖವಾಡವನ್ನು ಗೌತಮ್ ಹಾಗೂ ಎಲ್ಲರ ಎದುರು ಅನಾವರಣ ಮಾಡುತ್ತಾಳೆ. ಇದನ್ನು ನೋಡಿದ ಶಕುಂತಲಾ ಮಾತ್ರ ನಾಟಕೀಯ, ನನ್ನ ಮಗ ಯಾವ ಥರದವನು ಅಲ್ಲ, ಆತ ಒಳ್ಳೆಯವನು ಎಂದೆಲ್ಲ ಹೇಳುತ್ತಿರುತ್ತಾಳೆ. ಆದರೆ ಇದ್ಯಾವುದನ್ನು ಕೇಳಲು ಭೂಮಿಕಾ ತಯಾರಿಲ್ಲ. ಆದರೆ ತಾಯಿ ಮಾತಿಗೆ ಗೌತಮ್ ಏನು ಹೇಳುತ್ತಾನೆ ಎನ್ನುವುದು ಕಾದು ನೋಡಬೇಕಾಗಿದೆ. ಇವಿಷ್ಟು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಅಂಡ್ ಸಬ್ಸ್ಕ್ರೈಬ್ ಮಾಡಿ. Thanks for watching video.